ಕಂಬಳಿ ಹುಳವು ಕೆಲವು ತತ್ತಿಗಳನ್ನು ಈ ಎಲೆಗಳ ಮೇಲೆ ಹಾಕಿರುತ್ತದೆ. ಅದರಲ್ಲಿ ಒಂದು ತತ್ತಿಯು ಜಾರಿ ಹೊಂಡದಲ್ಲಿ ಬೀಳುತ್ತದೆ. ಆದರೆ ಈ ಹೊಂಡದಲ್ಲಿ ಮೊದಲೇ ಬಸವನ ಹುಳ ಕೆಲವು ತತ್ತಿಗಳನ್ನು ಇಟ್ಟಿತ್ತು. ಕೆಲ ಸಮಯದ ನಂತರ ಆ ತತ್ತಿಗಳ ತಾಯಿ ಅಲ್ಲಿಗೆ ಬರುತ್ತದೆ. ಅದು ತತ್ತಿಗಳನ್ನು ನೋಡಿದಾಗ ಅದರಲ್ಲಿ ಒಂದು ತತ್ತಿಯು ಹಸಿರಾಗಿ ಕಾಣುತ್ತದೆ. ಬಸವನ ಹುಳ ಇದನ್ನು ಇಗ್ನೋರ್ ಮಾಡುತ್ತದೆ. ಕೆಲವು ದಿನಗಳ ನಂತರ ಬಸವನ ಹುಳದ ತತ್ತಿಗಳಿಂದ ಮರಿಗಳು ಹೊರಗಡೆ ಬರುತ್ತವೆ ಮತ್ತು ಎಲ್ಲಾ ಮರಿಗಳು ತಾಯಿಯ ಹಿಂದೆ ಹಿಂದೆ ಹೋಗುತ್ತವೆ. ಅಷ್ಟರಲ್ಲಿ ಕಂಬಳಿ ಹುಳದ ತತ್ತಿ ಕೂಡ ಅಲುಗಾಡಲು ಪ್ರಾರಂಭಿಸಿ ಮರಿ ಹೊರಗಡೆ ಬರುತ್ತದೆ. ಅದು ಬಸವನ ಹುಳಗಳ ಮರಿಗಳು ಹೋಗುವುದನ್ನು ನೋಡಿ ಅವುಗಳನ್ನು ಹಿಂಬಾಲಿಸುತ್ತದೆ. ಅಷ್ಟರಲ್ಲಿ ಎಲ್ಲ ಮರಿಗಳ ಊಟದ ಸಮಯವಾಗುತ್ತದೆ. ಎಲ್ಲ ಮರಿಗಳು ಈ ಎಲೆಯನ್ನು ತಿನ್ನುವವು ಇದ್ದವು. ಅಷ್ಟರಲ್ಲಿ ಪೂರ್ತಿ ಎಲೆಯನ್ನು ಕಂಬಳಿ ಹುಳದ ಮರಿಯೂ ತಿಂದು ಬಿಡುತ್ತದೆ. ಬಸವನ ಹುಳ ಮತ್ತು ಅದರ ಮರಿಗಳು ಆಶ್ಚರ್ಯದಿಂದ ನೋಡುತ್ತಾ ನಿಲ್ಲುತ್ತವೆ. ಈ ಎಲ್ಲಾ ಮರಿಗಳು ಸ್ವಲ್ಪ ದಿನಗಳ ನಂತರ ದೊಡ್ಡದಾಗುತ್ತವೆ ಮತ್ತು ಎಲ್ಲಾ ಮರಿಗಳು ತಮ್ಮ ತಮ್ಮ ಪಾರ್ಟ್ನರ್ಗಳ ಜೊತೆ ಖುಷಿ ಖುಷಿಯಾಗಿ ಇರುತ್ತವೆ. ಇದನ್ನೆಲ್ಲ ನೋಡಿದ ಕಂಬಳಿ ಹುಳು ಬೇಜಾರಾಗುತ್ತದೆ. ಅದು ಒಂದು ಮರದ ರೆಂಬೆಯ ಮೇಲೆ ಈ ರೀತಿ ನೇತು ಬೀಳುತ್ತದೆ. ಕೆಲವು ದಿನಗಳ ನಂತರ ಈ ಕಂಬಳಿ ಹುಳವು ಸುಂದರವಾದ ಚಿಟ್ಟೆಯಾಗಿ ಹೊರಬರುತ್ತದೆ. ಚಿಟ್ಟೆ ಇಲ್ಲಿ ಬಂದು ಕುಳಿತುಕೊಳ್ಳುತ್ತದೆ. ಇದಕ್ಕೂ ಕೂಡ ಒಂದು ಪಾರ್ಟ್ನರ್ ಸಿಗುತ್ತದೆ. ಆದುದರಿಂದ ಈಗ ಇದು ತುಂಬಾ ಖುಷಿಯಾಗಿದೆ.